ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತು ನೋಡಿ ನಾನು ಒಂದು ಉತ್ತರ ಕರ್ನಾಟಕ ಸ್ಪೆಷಲ್ ಒಳ್ಳೆ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೀನಿ. ಅದೇನು ರೆಸಿಪಿ ಅಂತ ನೀವು ನೋಡ್ತಾ ಇದ್ದೀರಾ. ನೋಡಿ, ಇದು ಕುಸುಬಿ ಪಲ್ಯ ಅಂತ. ತುಂಬಾ ಚೆನ್ನಾಗಿದೆ ಮತ್ತು ಆರೋಗ್ಯಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಈ ಪಲ್ಯ ನೋಡಿ ರೊಟ್ಟಿ ಜೊತೆ ತಿಂದರೆ ಎಷ್ಟೊಂದು ರುಚಿಯಾಗಿರುತ್ತೆ ಅಂದರೆ ನೀವು ಒಂದು ಸಲ ತಿಂದರೆ ಸಾಕು, ಮತ್ತೆ ಮತ್ತೆ ಇದನ್ನು ಪಲ್ಯನ ಹುಡ್ಕೊಂಡು ತೊಗೊತೀರಾ. ಬಟ್ ಇದು ಮಾತ್ರ ಸೀಸನ್ನಲ್ಲಿ ಮಾತ್ರ ಸಿಗುತ್ತೆ. ಆ ಸೀಸನ್ನಲ್ಲಿ ಈ ಪಲ್ಯ ಸಿಕ್ಕರೆ ಖಂಡಿತ ಒಂದು ಸಲ ಆದರೂ, ವರ್ಷಕ್ಕೆ ಒಂದು ಸಲ ಆದರೂ ಈ ಪಲ್ಯನ ಮಾಡ್ಕೊಂಡು ತಿನ್ನಲೇಬೇಕು. ನೋಡಿ, ಎಲೆನ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ ಎಲೆಗಳನ್ನ. ನನಗೆ ಇಸ್ ಇದೇ ಥರನೇ ಸಿಕ್ಕಿದ್ದು. ಬಟ್ಟು ಮಾರೋ ಕಿಟ್ಟಲ್ಲಿ ನಾನು ಈ ಥರನ ತೊಗೊಂಡು ಬಂದಿದ್ದೆ. ಹೇಗೆ ಅಂದರೆ ಇದು ಕ್ಲೀನಾಗಿ ಒಂದು ಮೂ ಎರಡು ಮೂರು ಸಲ ಕ್ಲೀನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಾಡುವಂಥ ಪಲ್ಯ ಇದು. ನೋಡಿ, ಈ ಥರ ಎಲೆಗಳಿರುತ್ತೆ. ಬಟ್ ನಿಮಗೇನಾದರೂ ಸಿಕ್ಕಿದರೆ ಖಂಡಿತ ಇದನ್ನು ತೊಗೊಂಡು ಒಂದು ಸಲ ಪಲ್ಯ ಮಾಡಿ, ಕುಸುಬಿ ಪಲ್ಯ ಅಂತ ಸೂಪರಾಗಿರುತ್ತೆ. ಇದು ನೋಡಿ ರೊಟ್ಟಿಗೆ ಮಾತ್ರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬಟ್ ಎಲ್ಲದಕ್ಕೂ ನಮಗಂತೂ ತಿಂದಿಲ್ಲ, ಬಟ್ ರೊಟ್ಟಿಯಲ್ಲಿ ಮಾತ್ರ ನಾವು ತಿಂದಿದ್ದು ಸೂಪರಾಗಿರುತ್ತೆ. ನೋಡಿ, ಒಂದು ಎರಡು ಮೂರು ಸಲ ನಾನು ಆ ಪಲ್ಯನ ತೊಳೆದ್ಬಿಟ್ಟು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ? ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇದು ಕಟ್ಟುಗಳ ಥರನೂ ಸಿಗುತ್ತೆ, ಇಲ್ಲ ಅಂದರೆ ನಾವು ಈ ಥರ ಎಲೆ ಎಲೆ ಮಾತ್ರ ಕೂಡ ಸಿಗುತ್ತೆ. ಸ್ವಲ್ಪ ದಪ್ಪ ಏನಾದರೂ ಆ ಪಲ್ಯ ಇದ್ದರೆ ಈ ಥರ ಬಿಸಿ ನೀರಲ್ಲಿ ಒಂದೆರಡು ಒಂದು ಇಲ್ಲ ಎರಡು ಕುದಿ ಬಂದರೆ ಸಾಕು. ಈ ಥರ ಕುದಿಸ್ಕೋಬೇಕು ನೋಡಿ. ಒಂದು ಪಾತ್ರೆಗೆ ನೀರು ಹಾಕಿ ಈ ಸೊಪ್ಪನ್ನ ಕಟ್ ಮಾಡಿ ಹಾಕಿಬಿಟ್ರೆ ಒಂದೆರಡು ಕುದಿ ಬಂದರೆ ಸಾಕು. ತುಂಬ ಏನೂ ಕುದಿಸ್ಬೇಕಾಗಿಲ್ಲ. ನೋಡಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಬಟ್ ಹಾಗೆ ಕಟ್ ಮಾ ಕಟ್ ಮಾಡದೆ ಕುದಿಸ್ಕೊಂಡ್ರೆ ಕಟ್ ಮಾಡೋಕ್ಕೆ ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ಫಸ್ಟೇ ಕಟ್ ಮಾಡಿ ಈ ಥರ ಬೇಯಿಸ್ಕೋಬೇಕು. ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ? ಕಲರ್ ಕೂಡ, ಸೊಪ್ಪಿನ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಈಗ ಕುದಿಸಿದ ನೀರು ನಿಮ್ಗೆ ಚೆಲ್ಲಬಾರ್ದು ಅನ್ನೋಂಗಿದ್ರೆ ಆಮೇಲೆ ಬೇಕಾದರೆ ಒಂದು ಸ್ವಲ್ಪ ನೀರಿಟ್ಟು ಕುದಿಸ್ಕೊಳ್ಳಿ. ಆಮೇಲೆ ಈ ನೀರು ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ಇಷ್ಟು ಕುದಿಸ್ಕೊಂಡ್ರೆ ಸಾಕು. ಇಲ್ಲಿ ನೋಡಿ, ನಾನು ಕಲ್ಲಲ್ಲಿ ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಉಪ್ಪು ಮೂರನ್ನು ಹಾಕಿ ನಾನು ಕುಟ್ಟುತ್ತಾ ಇದ್ದೀನಿ. ಮೆಣಸಿನ್ಕಾಯಿನ ನೀವು ಖಾರ ನೋಡ್ಕೊಂಡು ತೊಗೊಳ್ಳಿ.
ಈ ಪಲ್ಯ ಸ್ವಲ್ಪ ಖಾರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಕ್ಕಳೇನಾದರೂ ತಿಂತಾಯಿದ್ರೆ, ಸ್ವಲ್ಪ ಖಾರ ಕಮ್ಮಿ ತಿನ್ನೋರಿದ್ದರೆ ನೀವು ಸ್ವಲ್ಪ ಮಾತ್ರ ತಗೊಳ್ಳಿ. ಇದನ್ನು ಹೆಂಗೆ ಅಂದರೆ ತರಿ ತರಿ ತರಿಯಾಗಿ ಕುಟ್ಟಬೇಕು, ತುಂಬ ಸಣ್ಣದಾಗಿ ಕುಟ್ಟಬೇಡಿ. ಮತ್ತು ಇನ್ನೊಂದೇನೆಂದರೆ ಇದು ಮಿಕ್ಸಿಗೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಒಳ್ಳಲ್ಲಿ ಕುಟ್ಟಿದ್ದು ಸೂಪರಾಗಿರುತ್ತೆ ಅಂತ ನಾನು ಒಳ್ಳಲ್ಲೇ ಕುಟ್ಟಿ ಹಾಕ್ತಾಯಿದ್ದೀನಿ. ಪ್ರತಿಯೊಂದು ಅಷ್ಟೇ, ನಾವು ಒಳ್ಕಲ್ಲಲ್ಲಿ ಕುಟ್ಟಿದ್ದು ತುಂಬಾ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದರಲ್ಲೇ ಕುಟ್ಟಿ ಹಾಕ್ತೀನಿ. ಪ್ರತಿಯೊಂದು ಅಡುಗೆಗೂ ಅಷ್ಟೇ ಮಿಕ್ಸಿಗೆ ಹಾಕೋದ್ರಿಂದ ತುಂಬ ಸಣ್ಣದಾಗಿಬಿಡುತ್ತೆ. ಅದಕ್ಕೋಸ್ಕರ ನಿಮಗೆ ಕಲ್ಲಿಲ್ಲಾಂದರೆ ಮಿಕ್ಸಿಗೆ ಕೂಡ ಹಾಕ್ಕೊಳ್ಳಿ, ಬಟ್ ಹಾಕ್ಕೊಂಡ್ರೆ ಮಾತ್ರ ತರಿ ತರಿಯಾಗಿರಬೇಕು. ನೋಡಿ, ನಾನು ಈ ಇಷ್ಟು ಕುಟ್ಕೊಂಡಿದ್ದೀನಿ. ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಬೆಳ್ಳುಳ್ಳಿ ಅಷ್ಟೇ ತರಿಯಾಗಿದೆ, ಆಮೇಲೆ ಮೆಣಸಿನ್ಕಾಯಿನೂ ಕೂಡ ಅಷ್ಟೇ. ಬನ್ನಿ, ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಕಡಾಯಿಗೆ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ ನೋಡಿ. ನಾವು ಕುಟ್ಟಿರೋಂಥ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಇದನ್ನು ಸೇರಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿ ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಘಮ ಚೆನ್ನಾಗಿ ಬರಬೇಕು. ಸ್ವಲ್ಪ ಬ್ರೌನ್ ಕಲರ್ ಆದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಮೆಣಸಿನ್ಕಾಯಿ ಆಮೇಲೆ ಬೆಳ್ಳುಳ್ಳಿ. ಇವಾಗ ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ ಕಲರ್ಗೋಸ್ಕರ. ಇವಾಗ ನೋಡಿ, ಈ ಸೊಪ್ಪನ್ನು ನಾನು ಬೇಯಿಸ್ಕೊಂಡಿದ್ನಲ್ಲ, ಇದನ್ನು ಒಂಚೂರು ಸ್ವಲ್ಪ ತಣ್ಣಗಾಗೋಕೆ ಬಿಟ್ಟು ಇದನ್ನು ಸ್ವಲ್ಪ ನೀರು ತೆಗಿಬೇಕು. ಗಟ್ಟಿಯಾಗಿ ಹಿಂಡಿಬಿಟ್ಟು ನೀರು ತೆಗೆದ್ಬಿಡಿ. ನೀವು ಆಮೇಲೆ ಬೇಕಾದರೆ ನೀರು ಆ್ಯಡ್ ಮಾಕ್ ಹಾಕ್ಕೋಬೋದು. ನೋಡಿ, ಇವಾಗ ನಾನು ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಕುಸುಬಿ ಪಲ್ಯ ಹಾಕಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ತುಂಬಾ ರುಚಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿಗೆ ಒಂದು ರೊಟ್ಟಿ ಉಣ್ಣೋರು ಎರಡು ರೊಟ್ಟಿ ತಿಂತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಇದಕ್ಕೆ ಶೇಂಗಾ ಪೌಡ್ರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಶೇಂಗಾ ಪೌಡ್ರ ಸ್ಕಿಪ್ ಬೇಕಾದರೂ ಮಾಡ್ಕೋಬೋದು, ಬಟ್ ಹಾಕಿದರೆ ಗಟ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ನೋಡಿ, ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಲ್ಲನೂ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಬೇಗ ಮಾಡ್ಬೋದು. ಮತ್ತು ತು ಹೆಂಗಂದರೆ ಈ ಸಡನ್ಲಿ ಪಲ್ಯ ಅಂದರೆ ಫಾಸ್ಟ್ ಫುಡ್ ಅಂತಲ್ವ, ಹಾಗೆ. ಇವಾಗ ನೋಡಿ ರೆಡಿಯಾಗಿದೆ ಕುಸುಬಿ ಪಲ್ಯ, ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ ಜೊತೆ ಸೂಪರಾಗಿರುತ್ತೆ. ನೀವು ಅಷ್ಟೇ ಈ ಪಲ್ಯ ಎಲ್ಲಾದರೂ ಸಿಕ್ಕಿದರೆ ತಂದು ಮಾಡ್ಕೊಂಡು ತಿನ್ನಿ. Okay, thank you friends, bye ಎಲ್ಲರಿಗೂ.